ನಿಮಗೆ ನೋಡಿ, ಈಗ ಹನ್ನೊಂದು ಸಾವಿರ ಕೋಟಿ ರೂಪಾಯಿ S C P T S P ಹಣನ ಮೊದಲನೇ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹಣಕಾಸಿನ ವರ್ಷದಲ್ಲಿ ಡೈವರ್ಟ್ ಮಾಡಿದ್ರು. ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಈ ಚಾಲ್ತಿ ಹಣಕಾಸು ವರ್ಷದಲ್ಲಿ ಇನ್ನು ಹದ್ ಇನ್ನು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿನ ಡೈವರ್ಟ್ ಮಾಡ್ತಾರೆ. ಅಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಅದು ಅದು ಒಂದು ಭಾಗ. ಆದರೆ ಇದು ನಕಲಿ ಖಾತೆಗೆ ವರ್ಗಾವಣೆ ಮಾಡಿದ್ದಾರೆ. ಆ ನಕಲಿ ಯಾರು? ಹೈದರಾಬಾದಿಗೆ ಯಾಕೆ ಹೋಯ್ತು ಹಣ? ಆದರೆ ಹೈದರಾಬಾದ್ನಲ್ಲಿರೋದು ಕಾಂಗ್ರೆಸ್ ಸರ್ಕಾರ. ನನಗನ್ಸುತ್ತೆ ಚುನಾವಣೆಗೋಸ್ಕರ ಈ ನಿಧಿ ಬಳಕೆ ಆಗಿದೆ. ನಾಗೇಂದ್ರ ಅವರು ಮುಖ್ಯಮಂತ್ರಿನೇ ಧಮಕಿ ಹಾಕಿದ್ದಾರೆ, ನೀವು ನನ್ನ ಚಡ್ಡಿ ಬಿಚ್ಚೋದಕ್ಕೆ ಬಂದರೆ ನಾನು ನಿಮ್ಮ ಪಂಚೆನೇ ಬಿಚ್ತೀನಿ, ನಾನು ನಿಮ್ಮ ಪಂಚೆನೇ ಬಿಚ್ತೀನಿ ಅಂತ ಧಮಕಿ ಹಾಕಿದ್ದಾರೆ. ನೀವು ನನ್ನನ್ನು ತೆಗೆದ್ರೆ ನಾನು ನಿಮ್ಮನ್ನೇ ತೆಗಿತೀನಿ ಅಂತ ಧಮಕಿ ಹಾಕಿದ್ದಾರೆ. ಅದಕ್ಕಾಗಿ ಮುಖ್ಯಮಂತ್ರಿಗಳು ದಮ್ಲೆಸ್ ಆಗಿದ್ದಾರೆ. ಅವರು ಬೇರೆಯವ್ರ ಬಗ್ಗೆ ಮಾತಾಡೋರು, ದಮ್ ಇಲ್ಲದೆ ಇರೋರು ಅಂತ ಹೇಳೋರು. ಈಗ ನಾಗೇಂದ್ರ ಅವರ ರಾಜೀನಾಮೆ ಪಡೆಯುವ ದಮ್ಮೂ ಇಲ್ಲ ಇವರಿಗೆ. ಇಷ್ಟು ಸ್ಪಷ್ಟವಾಗಿ ಹಗಲು ದರೋಡೆ ನಡೆದಿದ್ರೂ ಕೂಡ ಆ ದಮ್ಮೇ ಇಲ್ಲದೆ ಇರುವ ಸ್ಥಿತಿಗೆ ಬಂದಿದ್ದಾರೆ. ಯಾಕೆ ಅಂದರೆ ಎಲ್ಲಿ ಅವರು ನಮ್ಮನ್ನೂ ಸೇರಿಸಿ ಎಳ್ಕೊಂಡ್ಬಿಡ್ತಾನೋ ಅನ್ನೋ ಭಯ ಇವ್ರಿಗೆ ಕಾಡ್ತಾ ಇದೆ. ಹಾಗಾಗಿಯೇ ಕಾಂಗ್ರೆಸ್ಸು ಇಡೀ ಪ್ರಕರಣದಲ್ಲಿ ಭ್ರಷ್ಟರ ರಕ್ಷಣೆ ಮಾಡೋದಕ್ಕೆ ನಿಂತ್ಕೊಂಡಿದೆ. ಇಡೀ ಪ್ರಕರಣದಲ್ಲಿ ನಿಮಗೆ ನೋಡಿ, ಈಗ ಹನ್ನೊಂದು ಸಾವಿರ ಕೋಟಿ ರೂಪಾಯಿ S C P T S P ಹಣನ ಮೊದಲನೇ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹಣಕಾಸಿನ ವರ್ಷದಲ್ಲಿ ಡೈವರ್ಟ್ ಮಾಡಿದ್ರು. ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಈ ಚಾಲ್ತಿ ಹಣಕಾಸು ವರ್ಷದಲ್ಲಿ ಇನ್ನು ಹದ್ ಇನ್ನು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿನ ಡೈವರ್ಟ್ ಮಾಡ್ತಾರೆ. ಅಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಅದು ಅದು ಒಂದು ಭಾಗ. ಆದರೆ ಇದು ನಕಲಿ ಖಾತೆಗೆ ವರ್ಗಾವಣೆ ಮಾಡಿದ್ದಾರೆ. ಆ ನಕಲಿ ಯಾರು? ಹೈದರಾಬಾದಿಗೆ ಯಾಕೆ ಹೋಯ್ತು ಹಣ? ಆದರೆ ಹೈದರಾಬಾದ್ನಲ್ಲಿರೋದು ಕಾಂಗ್ರೆಸ್ ಸರ್ಕಾರ. ನನಗನ್ಸುತ್ತೆ ಚುನಾವಣೆಗೋಸ್ಕರ ಈ ನಿಧಿ ಬಳಕೆ ಆಗಿದೆ. ನಾಗೇಂದ್ರ ಅವರು ಮುಖ್ಯಮಂತ್ರಿನೇ ಧಮಕಿ ಹಾಕಿದ್ದಾರೆ, ನೀವು ನನ್ನ ಚಡ್ಡಿ ಬಿಚ್ಚೋದಕ್ಕೆ ಬಂದರೆ ನಾನು ನಿಮ್ಮ ಪಂಚೆನೇ ಬಿಚ್ತೀನಿ, ನಾನು ನಿಮ್ಮ ಪಂಚೆನೇ ಬಿಚ್ತೀನಿ ಅಂತ ಧಮಕಿ ಹಾಕಿದ್ದಾರೆ. ನೀವು ನನ್ನನ್ನು ತೆಗೆದ್ರೆ ನಾನು ನಿಮ್ಮನ್ನೇ ತೆಗಿತೀನಿ ಅಂತ ಧಮಕಿ ಹಾಕಿದ್ದಾರೆ. ಅದಕ್ಕಾಗಿ ಮುಖ್ಯಮಂತ್ರಿಗಳು ದಮ್ಲೆಸ್ ಆಗಿದ್ದಾರೆ. ಅವರು ಬೇರೆಯವ್ರ ಬಗ್ಗೆ ಮಾತಾಡೋರು, ದಮ್ ಇಲ್ಲದೆ ಇರೋರು ಅಂತ ಹೇಳೋರು. ಈಗ ನಾಗೇಂದ್ರ ಅವರ ರಾಜೀನಾಮೆ ಪಡೆಯುವ ದಮ್ಮೂ ಇಲ್ಲ ಇವರಿಗೆ. ಇಷ್ಟು ಸ್ಪಷ್ಟವಾಗಿ ಹಗಲು ದರೋಡೆ ನಡೆದಿದ್ರೂ ಕೂಡ ಆ ದಮ್ಮೇ ಇಲ್ಲದೆ ಇರುವ ಸ್ಥಿತಿಗೆ ಬಂದಿದ್ದಾರೆ. ಯಾಕೆ ಅಂದರೆ ಎಲ್ಲಿ ಅವರು ನಮ್ಮನ್ನೂ ಸೇರಿಸಿ ಎಳ್ಕೊಂಡ್ಬಿಡ್ತಾನೋ ಅನ್ನೋ ಭಯ ಇವ್ರಿಗೆ ಕಾಡ್ತಾ ಇದೆ. ಹಾಗಾಗಿಯೇ ಕಾಂಗ್ರೆಸ್ಸು ಇಡೀ ಪ್ರಕರಣದಲ್ಲಿ ಭ್ರಷ್ಟರ ರಕ್ಷಣೆ ಮಾಡೋದಕ್ಕೆ ನಿಂತ್ಕೊಂಡಿದೆ ಇಡೀ ಪ್ರಕರಣದಲ್ಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.